ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಜಗಳ ವಾಗ್ವಾದ ತಡೆಯಲು ಈ ಸಿಂಪಲ್ ಟ್ರಿಕ್ಸ್ ಅನುಸರಿಸಿ. ನೀವು ಯಾವಾಗಲೂ ಸಂಗಾತಿಯ ಜೊತೆಗೆ ಜಗಳವಾಡುತ್ತಿದ್ದರೆ ಅದರ ಮೊದಲು ಒಮ್ಮೆ ಯೋಚಿಸಿ ನೋಡಿ. ಸಂಬಂಧದಲ್ಲಿ ಜಗಳ ವಾಗ್ವಾದ ಎನ್ನುವುದು ಇರುವುದು, ಅದನ್ನು ಯಾರಿಂದಲೂ ತಪ್ಪಿಸಲು ಆಗಲ್ಲ. ಒಮ್ಮೆಯೂ ಜಗಳವಾಗದೇ ಇರುವಂತಹ ಸಂಬಂಧವೂ ಇರದು. ಆದರೆ ಕೆಲವೊಮ್ಮೆ ಈ ವಾಗ್ವಾದವು ತುಂಬ ಕೆಟ್ಟ ಸ್ಥಿತಿಗೆ ತಲುಪುವುದು. ಭಾಷೆಯ ಬಳಕೆ ಕೂಡ ಇಲ್ಲಿ ಕೆಟ್ಟದಾಗಿರುವುದು. ಇದರಿಂದ ಮುಂದೆ ಸಂಬಂಧವು ಕೆಡಬಹುದು ಹಾಗೂ ಮುರಿದು ಬೀಳುವ ಸಾಧ್ಯತೆಯೂ ಇದೆ. ನೆರೆ ಮನೆಯವರಿದ್ದರೆ ಆಗ ಖಂಡಿತವಾಗಿಯೂ ಅವರಿಗೂ ಈ ವಾಗ್ವಾದವು ಕೇಳಿ ನಿಮಗೆ ಮುಂದೆ ಮುಜುಗರವಾಗಬಹುದು. ಇದಕ್ಕಾಗಿ ಇಂತಹ ವಾಗ್ವಾದ ತಡೆದರೆ ತುಂಬ ಒಳ್ಳೆಯದು. ಕೆಟ್ಟ ವಾಗ್ವಾದವನ್ನು ತಡೆಯುವುದು ಹೇಗೆ ಮತ್ತು ಅದನ್ನು ಸರಿಯಾಗಿ ರೀತಿಯಲ್ಲಿ ಹೇಗೆ ನಿಭಾಯಿಸಬಹುದು ಎಂದು ನಾವು ನಿಮಗೆ ಈ ಸ್ಟೋರಿಯಲ್ಲಿ ತಿಳಿಸಿಕೊಡಲಾಗಿದೆ. ಸ್ವರ ಏರಿಸಿ ಮಾತನಾಡಬೇಡಿ. ವಾಗ್ವಾದವೆಂದರೆ ಆಗ ಅಲ್ಲಿ ಕಿರುಚಾಡುವುದಲ್ಲ. ಹೆಚ್ಚಾಗಿ ಜನರು ಜಗಳ ಮಾಡುವ ವೇಳೆ ತುಂಬ ಕಿರುಚಾಡುವವರು. ಸಂಬಂಧದಲ್ಲಿ ಕೂಡ ಇದು ನಡೆಯುವುದು. ಯಾವುದೇ ಸಮಸ್ಯೆಯಾದರೂ ಅದನ್ನು ತುಂಬ ಸಹನೆಯಿಂದ ಬಗೆಹರಿಸಲು ಪ್ರಯತ್ನಿಸಿ. ತಜ್ಞರು ಕೂಡ ತುಂಬ ಸಹನೆಯಿಂದ ಎಲ್ಲವನ್ನು ಬಗೆಹರಿಸಬೇಕು ಎಂದು ಸಲಹೆ ನೀಡುವವರು. ಕೋಪವು ವಿಧ್ವಂಸಕಾರಿಯಾಗಬಾರದು. ಕೋಪ ಎನ್ನುವುದು ಕೂಡ ಒಂದು ಭಾವನೆ. ಆದರೆ ಇದನ್ನು ಕೆಲವರು ವಿಧ್ವಂಸಕಾರಿಯಾಗಿ ಬಳಕೆ ಮಾಡುವವರು. ಮೊದಲಿಗೆ ನೀವು ಕೋಪವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ ಹಾಗೂ ಅದರಿಂದ ಸಂಬಂಧವು ಮುರಿಯುವುದನ್ನು ತಪ್ಪಿಸಿ. ಸಂಬಂಧಕ್ಕೆ ಭೀತಿಯೊಡಬೇಡಿ. ಪ್ರತಿಯೊಂದು ಮನೆಯಲ್ಲೂ ಜಗಳವು ಇದ್ದೇ ಇರುವುದು ಎಂದು ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ನಿಮ್ಮ ವಾಗ್ವಾದವು ಸಂಬಂಧಕ್ಕೆ ಭೀತಿಯೊಡುವಂತೆಯೇ ಮಾಡಬೇಡಿ. ನೀವು ಹೀಗೆ ಮಾಡಿದರೆ ಅದರಿಂದ ಮುಂದೆ ಸಂಬಂಧದಲ್ಲಿ ಸಮಸ್ಯೆಗಳನ್ನು ಮತ್ತಷ್ಟು ಹೆಚ್ಚಾಗಬಹುದು. ಭಾವನೆಗಳ ಬಗ್ಗೆ ಮಾತನಾಡುವ ಮೊದಲು ಕುಪಿತರಾಗಬೇಡಿ. ಸಂಗಾತಿಗಳಿಬ್ಬರೂ ಸರಿಯಾಗಿ ಭಾವನೆಗಳನ್ನು ಸ್ಪಷ್ಟವಾಗಿ ತಿಳಿದುಕೊಂಡರೆ ಆಗ ಹೆಚ್ಚಿನ ಜಗಳ ಮತ್ತು ವಾಗ್ವಾದವು ನಡೆಯುವುದೇ ಇಲ್ಲ. ನಿಮ್ಮ ಭಾವನೆಗಳು ಏನು, ಇದು ಕೆಟ್ಟದೇ ಅಥವಾ ಒಳ್ಳೆಯದು, ಸಂತೋಷ ಅಥವಾ ಬೇಸರದ್ದು ಏನೇ ಆದರೂ ಅದನ್ನು ನೀವು ಸರಿಯಾಗಿ ಹಂಚಿಕೊಳ್ಳಿ. ನೀವು ಭಾವನೆಗಳನ್ನು ಹಂಚಿಕೊಳ್ಳುವ ಮೊದಲೇ ಕುಪಿತರಾದರೆ ಆಗ ಸಮಸ್ಯೆಯು ಕಾಡಬಹುದು. ಹೇಗಿದೆ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.